ನಿಶ್ಚಿತ ಇಲ್ಲ, ಒಂದೇ ಒಂದು ಸೆಕೆಂಡ್ ಸರ್. ನಿಶ್ಚಿತ ಸಿ ಪಿ ಮಗು, ಸಿ ಪಿ ಅಂತ ಹೇಳ್ತೀವಿ, ಸೆರೆಬ್ರಲ್ ಪಾಲ್ಸಿ ಅಂತ ಹೇಳ್ತೀವಿ, ಮೆದುಳಿನ ಪಾರ್ಶ್ವವಾಯು ಅಂತ ಹೇಳ್ತಾರೆ ಕನ್ನಡದಲ್ಲಿ. ಅಂದರೆ ನಮಗೆ ಹೆಂಗೆ ದೇಹಕ್ಕೆ ಪಾರ್ಶ್ವವಾಯು ಆಗಿದೆ, ಲಕ್ವ ಆಗಿದೆ ಅಂತ ಹೇಳ್ತಾರಲ್ಲ, ಅದೇ ಥರ ಈ ಮಗುವಿನ ಮೆದುಳಿಗೂ ಆ ಥರ ಸಮಸ್ಯೆ ಆಗಿರೋದ್ರಿಂದ ಕೈ ಕಾಲಲ್ಲಿ ಸ್ವಾಧೀನ ಕಡಿಮೆ ಇರುತ್ತೆ, ಚಲನೆನೂ ಕಡಿಮೆ ಇರುತ್ತೆ. ನಮ್ಮಷ್ಟು ಸುಲಭ ಸರಾಗವಾಗಿ ಸುಲಭವಾಗಿ ಕೈ ಕಾಲುಗಳನ್ನು ಆಡ್ಸೋದಿಕ್ಕಾಗಲ್ಲ, ಲಿಮಿಟೇಷನ್ ಇರುತ್ತೆ ಮಗು ಚಲನೆಯಲ್ಲಿ. ಆದರೂ ಅವಳು ಉತ್ಸಾಹದಿಂದ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದಾಳೆ, ನಿಮ್ಮ ಮುಂದೆ ಪ್ರಸ್ತುತ ಪಡ್ತಾಳೆ. ಚಪ್ಪಾಳೆ ಜೊತೆನಲ್ಲೇ ಅವಳನ್ನು ಪ್ರೋತ್ಸಾಹಿಸಿ.
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ.
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ.
ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೇ,
ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೇ.
ಅರಳೆಯು ಮುತ್ತಿ ಮೈಯನ್ನು ಸುತ್ತಿ ಚಂದನ ಬಿಗಿಯುವವೇ,
ಅರಳೆಯು ಮುತ್ತಿ ಮೈಯನು ಸುತ್ತಿ ಚಂದ್ರನ ಬಿಗಿಯುವವೇ.
ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನೇ,
ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು.
ಕರಗಿದ ಮೋಡದ ಸೆರೆಯನು ಹರಿಯುತ್ತ ಬಾನಲಿ ತೇಲುವನು.
ಕರಗಿದ ಮೋಡದ ಸೆರೆಯನು ಹರಿಯುತ್ತ ಬಾನಲಿ ತೇಲುವನು.
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ. ಚಂದಿರ ನಿನ್ನಯ ಗೆಳೆಯನು ಅಮ್ಮ.
ನನ್ನೊಡನಾಡುವನು.
ಚಂದಿರ ನೆನ್ನೆಯ ಗೆಳೆಯನು ಅಮ್ಮ ನನ್ನೊಡನಾಡುವನು.
ನಾನು ಓಡಲು ತಾನು ಓಡುವ ಚನ್ನಿಗ ಚಂದಿರನು.
ನಾನು ಓಡಲು ತಾನು ಓಡುವ ಚೆನ್ನಿಗ ಚಂದಿರನು.
ಬಾಬಾ ಚಂದಿರ, ಬೆಳ್ಳಿಯ ಚಂದಿರ, ನಮ್ಮಯ ಮನೆಗೀಗ.
ಬಾಬಾ ಚಂದಿರ, ಬೆಳ್ಳಿಯ ಚಂದಿರ, ನಮ್ಮಯ ಮನೆಗೀಗ.
ನಿನ್ನಯ ಬೆಳಕನು ಎಲ್ಲೆಡೆ ಚೆಲ್ಲಿ ಮನವನು ಬೆಳಗೀಗ.
ನಿನ್ನಯ ಬೆಳಕನು ಎಲ್ಲೆಡೆ ಚೆಲ್ಲಿ ಮನವನು ಬೆಳಗೀಗ.
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ? ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ? ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ? ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ?